ಸರ್, ನೀವು ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಮೈತ್ರಿ ಪಕ್ಷಗಳು ಸಾಕಷ್ಟು ಹೋರಾಟವನ್ನ ಮಾಡಿದ್ರಿ. ಆದ್ರೆ ಈಗ ಮೈತ್ರಿ ಪಕ್ಷಗಳ ನಾಯಕರ ಮೇಲೆ ಇದ್ದಂತಹ ಕೇಸ್ಗಳನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ. ರಾಜ್ಯಪಾಲರಿಗೆ ಅವರ ವಿರುದ್ಧವೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಿ ಅಂತ ಹೇಳಿ ದೂರುಗಳು ಹೋಗ್ತಾ ಇದೆ.
ನೋಡಿ, ಈಗ ನಿಮ್ಮ ಮೇಲೆ ಆಪಾದನೆ ಬಂದಿದೆ. ಈ ಆಪಾದನೆಗೆ ಏನು ಕ್ರಮ ಜರುಗಬೇಕು, ಅದಕ್ಕೆ ಪ್ರತಿಫಲ ಫಲ ಸಿಗಬೇಕು, ನ್ಯಾಯಪರವಾಗಿರಬೇಕು, ಪಾರದರ್ಶಕತೆ ಇರಬೇಕು. ಈ ದಿಕ್ಕಿನಲ್ಲಿ ಇವತ್ತೇನು ಕಾಂಗ್ರೆಸ್ ನಾಯಕರು ವಿಶೇಷವಾಗಿ ಮುಖ್ಯಮಂತ್ರಿಗಳ ಮೇಲೆ ನೇರವಾಗಿ ಆಪಾದನೆ ಇರೋ ಕಾರಣದಲ್ಲಿ ಅವರು ಈಗಾಗಲೇ ಸಾಕ್ಷಿ ಸಮೇತ ಸಿಕ್ಕಾಕೊಂಡಿದ್ದಾರೆ. ರಾಜೀನಾಮೆ ಕೊಡುವಂಥದ್ದು ಅವ್ರ ಮೇಲೆ ಜವಾಬ್ದಾರಿ ಇದೆ. ಹಾಗಾಗಿ ಈ ನ್ಯಾಯ ಮತ್ತು ಸತ್ಯದ ಪರವಾಗಿ ಇವತ್ತು ಇಡೀ ಸಮಾಜ ಇರಬೇಕಾದ್ರೆ ನ್ಯಾಯಕ್ಕೆ ಜಯ ಸಿಗಬೇಕು, ಸತ್ಯಕ್ಕೆ ಜಯ ಸಿಗಬೇಕು. ಅವರು ಸಹ ಕಾಂಗ್ರೆಸ್ನವರು ಸತ್ಯಮೇ ಜಯತೆ ಅನ್ನುವಂಥ ಕಾರ್ಯಕ್ರಮವನ್ನು, ಸಮಾವೇಶವನ್ನು ಮಾಡಿದ್ದಾರೆ. ಹಾಗಾಗಿ ಸತ್ಯ ಗೆಲ್ಲಬೇಕು ಅನ್ನುವಂಥದ್ದು ಅವ್ರ ಒತ್ತಾಯ ಏನಿದೆ. ಹಾಗಾಗಿ ಸತ್ಯ ಗೆಲ್ಲಬೇಕು ಅಂದರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಸರ್, ಇನ್ನು ದರ್ಶನ್ ಅವರಿಗೆ ಜೈಲಲ್ಲೇ ರಾಜ್ಯಾತಿಥ್ಯ ಸಿಗ್ತಾ ಇದೆ. ಒಂಥರ ಕಾಂಗ್ರೆಸ್ ಸರ್ಕಾರದಲ್ಲಿ ಏನಾದರೂ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ ಅನ್ಸಿದೆ. ಯಾಕಂದ್ರೆ ಯಾರಾದ್ರೂ ತಪ್ಪು ಮಾಡಿದ್ರೆ ಇನ್ಮೇಲೆ ಒಳಗಡೆ ಹೋದ್ರೆ ಸಾಕು ನಮ್ಗೆ ಅನ್ನೋ ಮಾಹಿತಿ.
ನೋಡಿ, ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂದ ದಿನದಿಂದಲೂ ಕಾನೂನು ಸುವ್ಯವಸ್ಥೆ ಅನ್ನೋದೇ ಇಲ್ಲ. ಹಾಗಾಗಿ ಇವ್ರಿಗೆ ಏನು ಹೇಳಿದ್ರು ಏನು ಪ್ರಯೋಜನ ಇಲ್ಲ. ಹೆಣ್ಣುಮಕ್ಕಳುಗಳು ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಂದ್ರೆ ಅಲ್ಲೇ ಕ್ಯಾಮ್ರಾಗಳು, ಎಲ್ಲಂದ್ರೆ ಅಲ್ಲೇ ಲವ್ ಜಿಹಾದಿ, ಎಲ್ಲಂದ್ರೆ ಅಲ್ಲೇ ಕೊಲೆಗಳು, ಸುಲಿಗೆಗಳು, ನಿಷ್ಠಾವಂತ ಅಧಿಕಾರಿಗಳು ಆತ್ಮಹತ್ಯೆ, ಈ ರೀತಿ ಪಾಕಿಸ್ತಾನ್ ಜಿಂದಾಬಾದ್, ಬಾಂಗ್ಲಾದೇಶ್ ಪರಿಸ್ಥಿತಿ ಯಾರು ಹೇಳ್ತಿದ್ದಾರೆ? ಕಾಂಗ್ರೆಸ್ಸಿನ ಏನು ಶಾಸಕರುಗಳು, ವಿಧಾನ ಪರಿಷತ್ತಿನ ಸದಸ್ಯರುಗಳೇ ಈ ರೀತಿ ಹೇಳಿಕೆಯನ್ನು ಮಂತ್ರಿಗಳೇ ಕೊಡ್ತಾರೆ. ಇಂಥವ್ರಿಗೆ ಏನು ಹೇಳೋಣ? ನಾಡಿನ ಕಾನೂನು ಮತ್ತು ಸಂವಿಧಾನವನ್ನು ಕಾಪಾಡಬೇಕಾಗಿರುವಂಥ ವ್ಯಕ್ತಿಗಳೇ ಈ ರೀತಿ ದೇಶ ವಿರೋಧ, ಸಂವಿಧಾನ ವಿರೋಧ ಹೇಳಿಕೆಯನ್ನು ಕೊಡುವಂಥವ್ರ ಮೇಲೆ ಯಾವ ಕಾನೂನು ಇಲ್ಲ, ಯಾವ ಕೇಸು ಆಗಲ್ಲ. ಹಾಗಾಗಿ ಇವ್ರ ಹತ್ರ ಏನು ಕೇಳೋದು? ಇವರಿಂದ ಕಾನೂನಿಗೂ ಗೌರವ ಇಲ್ಲ, ಸಂವಿಧಾನಕ್ಕೂ ಗೌರವ ಇಲ್ಲ, ಪ್ರಜಾಪ್ರಭುತ್ವಕ್ಕೂ ಗೌರವ ಇಲ್ಲ, ಸತ್ಯಕ್ಕೂ ಗೌರವ ಇಲ್ಲ. ಹಾಗಾಗಿ ಇಂಥವರು ಸರ್ಕಾರ, ಇಂಥ ಪಕ್ಷ ಸಂಪೂರ್ಣವಾಗಿ ವಜಾ ಆಗಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ.
ಸರ್, ದರ್ಶನ್ ವಿಚಾರವಾಗಿ ಹೇಳಿ ಸರ್.
ಇನ್ನು ಕಾನೂನೇ ಹೇಳ್ತಾ ಇದ್ದೇನೆ ಏನು ಇವ್ರು ನೋಡಿ
ಸುಧಾರಣೆಗೆ ಜೈಲಲ್ಲಿ ಈಗ ಮೊಬೈಲ್ ಸಿಗ್ತಾ ಇದೆ, ಅವರಿಗೆ ಸಿಗರೇಟ್ ಸಿಗ್ತಾ ಇದೆ, ಎಲ್ಲಾ ರೀತಿಯಾದಂತಹ ವಿಡಿಯೋ ಕಾಲ್.
ನೋಡಿಯಪ್ಪ, ನಾನು ಒಟ್ಟಾರೆ ಇಲ್ಲಿ ಕಾನೂನೇ ಇಲ್ಲ ಅಂದಮೇಲೆ, ಕಾನೂನು ವ್ಯವಸ್ಥೆನೇ ಇಲ್ಲ ಅಂದಮೇಲೆ ಬಾಂಗ್ಲಾದೇಶ್ ಪರಿಸ್ಥಿತಿನೇ ನಿರ್ಮಾಣ ಮಾಡ್ತೀನಿ ಅಂತ ಹೇಳುವಂಥ ಚುನಾಯಿತ ಪ್ರತಿನಿಧಿಗಳು ಇರ್ಬೇಕಾರೆ ಇವ್ರಿಗೆ ಯಾವ ಕಾನೂನು ಮೇಲೆ ಗೌರವ ಇದೆ?
ಸರ್, ಒಂದು ಕಡೆ
ನೋಡಿ, ಇವ್ರಿಗೆ ಯಾವ ಕಾನೂನು ಮೇಲೂ ಗೌರವ ಇಲ್ಲ. ಇಂಥ ಸರ್ಕಾರ ವಜಾ ಆಗಬೇಕು ಅನ್ನೋಂಥದ್ದೇ ನಮ್ಮ ಒತ್ತಾಯ. ಈಗ ಒಂದು ಮುಖ್ಯಮಂತ್ರಿ ರಾಜೀನಾಮೆ ಜೊತೆಯಲ್ಲೇ ಇಂಥ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಯಾವ ಕಾರಣದಲ್ಲೂ ಇಂಥ ಒಂದು ಹೇಳಿಕೆ, ಬಾಂಗ್ಲಾದೇಶ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ, ಪಾಕಿಸ್ತಾನ್ ಜಿಂದಾಬಾದ್ ಹೇಳುವಂಥ ಈ ಕಾಂಗ್ರೆಸ್ ಪಕ್ಷ ಯಾವ ಕಾರಣದಲ್ಲೂ ಅಧಿಕಾರದಲ್ಲಿ ಮುಂದುವರಿಬಾರ್ದು. ಕಾನೂನಾತ್ಮಕವಾಗಿ ಇವ್ರ ಮೇಲೆ ಕ್ರಮವನ್ನು ಜರುಗಿಸಿ ವಜಾ ಆಗಬೇಕು ಅನ್ನೋಂಥದ್ದು ನಾವು ಮಾಡ್ತೀವಿ.
ಸರ್, ನೀವೇನಾದ್ರೂ ಜೈಲು ಕಾನೂನು ಸುವ್ಯವಸ್ಥೆಗೆ ಏನಾದರೂ ನೀವು ಆಗ್ರಹ ಮಾಡ್ತೀರಾ?
ಸರ್, ಪೊಲೀಸ್ ಇಲಾಖೆಯಲ್ಲಿ ಈ ತರ ಆಗ್ತಿದೆ
ಏನಾದರೂ ನೀವೇನಾದ್ರೂ ಮನವಿ ಪತ್ರವನ್ನು ಸಲ್ಲಿಸ್ತೀರಾ?
ಇವ್ರು ಏನು ಬಂಡ್ರಾಗಿದಾರಲ್ಲ, ಇವರೇನು ಬಂಡ್ರು, ಏನಾರು ಹೇಳಿ ನಾವು ಬಂಡ್ರು ಏನಂದ್ರು ಇಲ್ಲಿ ಪೊಲೀಸ್ ಇಲಾಖೆನೇ ಕೆಲಸ ಮಾಡ್ತಿಲ್ವೇ? ಏನಾರು ಪೊಲೀಸ್ ಇಲಾಖೆ ಬದುಕಿದೆಯಾ? ಇಲ್ಲಿ ಬದುಕಿಲ್ಲ. ಪೊಲೀಸ್ ಇಲಾಖೆನೇ ಆ DGP ಅವ್ರನ್ನ ಕೇಳಬೇಕು, ನಿಮ್ಮ ಇಲಾಖೆನ ಬದುಕಿದೆಯಾ? ಈ ಬಾಂಗ್ಲಾದೇಶ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ಏನಾರು ನಿಮ್ಗೇನಾರ ಏನಾರ ಆತ್ಮಸಾಕ್ಷಿ ಇದೆಯಾ? ನಿಮ್ಗೇನಾರ ನಾಚಿಕೆ ಇದೆಯಾ? ನಾನು ನೇರವಾಗಿ ಕೇಳೋಕೆ ಇಷ್ಟಪಡ್ತೀನಿ, ನಿಮ್ಗೇನಾರ ಕಾನೂನು ಸುವ್ಯವಸ್ಥೆ ಬಗ್ಗೆ, ಕಾನೂನು ಬಗ್ಗೆ ಗೌರವ ಇದ್ದರೆ ಇಷ್ಟೊತ್ತು ಕಾಲ ಆ ವ್ಯಕ್ತಿಗಳನ್ನ ಬಂಧನ ಮಾಡಬೇಕಿತ್ತು. ನೀವೇನಾರು ಮಾಡಿದ್ದೀರಾ? ನೀವಿಲ್ಲಿ ಅಸಹಾಯಕರಾಗಿ ಏನೊಂದು ಕಾನೂನನ್ನ ಅಥವಾ ನಿಮ್ಮ ಕರ್ತವ್ಯ ನಿರ್ವಹಣೆ ಮಾಡಬೇಕಾಗಿದೆಯೋ, ಕರ್ತವ್ಯ ನಿರ್ವಹಣೆ ಆಗಿರೋಕ್ಕೆ ವಿಫಲವಾಗಿದೆ. ಹಾಗಾಗಿ ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ, ಕೆಲಸಕ್ಕೆ ಬರ್ದಂಗೆ ಆಗಿದೆ.
ಸರ್, ನೀವು ಹೇಳ್ತಿದ್ದೀರಾ ಅರೆಸ್ಟ್ ಮಾಡಬೇಕು ಅಂತ, ಆದ್ರೆ ಅರೆಸ್ಟ್ ಮಾಡಿರೋರ್ಗೆ ರಾಜ್ಯಾತಿಥ್ಯ ಕೊಡ್ತಿದ್ದಾರಲ್ಲ ಅಂತ.
ಇದೇ ಹೇಳ್ನಲ್ಲ, ಇಲ್ಲೇನು ಕಾನೂನು ಅನ್ನೋದೇ ಇಲ್ವಲ್ಲ, ವ್ಯವಸ್ಥೆ ಅನ್ನೋದಿಲ್ಲ.
ಅಲ್ಲ, ನೀವೇನಾದ್ರೂ ಆಗ್ರಹ ಮಾಡ್ತೀರಾ ದರ್ಶನ್ಗೆ?
ಆಗ್ರಹ ಅಂತ ಹೇಳ್ತಾ ಇದ್ದೀನಲ್ಲ, ಈ ಸರ್ಕಾರ, ಈ ವ್ಯವಸ್ಥೆ, ನಾನು DGPನೇ ಕೇಳ್ತಾ ಇದ್ದೀನಲ್ಲ ನೇರವಾಗಿ, ವ್ಯವಸ್ಥೆ ರಾಜ್ಯದ ಮುಖ್ಯಸ್ಥರಿಗೆ ಹೇಳ್ತಾ ಇದ್ದೀವಿ, ನಿಮಗೇನಾರ ಆತ್ಮಸಾಕ್ಷಿನಂಥದ್ದು ಅಥವಾ ನಿಮ್ಮ ಏನಾರ ಕಾನೂನು ಒಟ್ಟಾರೆ ಇವ್ರನ್ನೆಲ್ಲ ಒಂದು ಕಡೆ ನಾವು ಇದನ್ನ ರಾಷ್ಟ್ರ ಮಟ್ಟದಲ್ಲೂ ಒತ್ತಾಯವನ್ನು ಮಾಡೋಕ್ಕೆ, ಈಗ ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲೂ ಈ ಸರ್ಕಾರವನ್ನು ವಜಾ ಮಾಡಲಿಕ್ಕೂ ಒತ್ತಾಯ ಮಾಡುವಂಥ ಕೆಲಸಗಳನ್ನು ಮಾಡ್ತೀವಿ.
ಅವ್ರು
ರಾಷ್ಟ್ರ ಮಟ್ಟದಲ್ಲೂ ಯಾವ ರೀತಿ ಈ ರಾಜ್ಯ ಸರ್ಕಾರ ಬಂಡಗೆಟ್ಟಿದೆ, ಕಾನೂನು ವಿರುದ್ಧವಾಗಿದೆ, ಸಂವಿಧಾನವನ್ನು ಜೇಬ್ನಲ್ಲಿ ಇಟ್ಕೊಂಡಿರೋ ಕಾಂಗ್ರೆಸ್ ನಾಯಕರುಗಳು ಎಲ್ಲಿದ್ದಾರೆ ಕೇಳಬೇಕು. ಎಲ್ಲ ಕಾಂಗ್ರೆಸ್ ಪಾಕೆಟ್ ಸಂವಿಧಾನ ಇಟ್ಕೊಂಡಿದಾರಲ್ಲ, ರಾಹುಲ್ ಗಾಂಧಿ ಬದುಕಿದಾರ, ಮಲ್ಲಿಕಾರ್ಜುನ್ ಖರ್ಗೆ ಬದುಕಿದಾರ, ಅವ್ರ ವ್ಯವಸ್ಥೆಗಳಿದೆಯಾ? ಏನು ಯೂ ಟರ್ನ್ ನಮ್ಮ ಸರ್ಕಾರ ಕೇಳಕ್ಕೆ ಬರ್ತಾರೆ. ಇವರು ಬಂಡಗೆಟ್ಟು ಯಾವ ಕಾನೂನನ್ನು ಗೌರವಿಸದೆ ಅಧಿಕಾರ ದುರ್ಬಳಕೆನ ಮಾಡಿಕೊಂಡು ಸ್ವಾರ್ಥಿಗಳಾಗಿರೋಂಥ, ಸತ್ಯಕ್ಕೆ ನ್ಯಾಯಕ್ಕೆ ವಿರುದ್ಧವಾಗಿರೋಂಥ ಇವ್ರಿಗೆ ಎಷ್ಟು ಅಂಕುಶ ಇಟ್ಕೊಂಡು ತೀವ್ರಿ ಬೇಕಾದ್ನ ಹೇಳಿ. ನಾವಿರೋದೇ ಜೈಲ್ಗೆ ಹೋದ್ರು ನಾವು ಹಾಗೆ ಇರ್ತೀವಿ, ನಾವು ಎಲ್ಲೋದ್ರು ಹೀಗೆ, ನಾವಿರೋ ಬಂದಿರೋದೇ ಇದಕ್ಕೆ, ನಾವಿರೋದೇ ನಮ್ಮ DNAನೇ ಹೀಗೆ ಅಂತ ಹೇಳ್ಕೊಂಡಿದ್ದಾರೆ.
ಸರ್, ನಿಮ್ಮ ಸರ್ಕಾರ ಇದ್ದಾಗ್ಲೂ ಕೂಡ ಜೈಲಲ್ಲಿ ಸಾಕಷ್ಟು, ಅಲ್ಲ ಸರ್, ನಿಮ್ಮ ಸರ್ಕಾರ ಇದ್ದಾಗ್ಲೂ ಕೂಡ ಜೈಲಲ್ಲಿ ಸಿಗುತ್ತೆ.
ಇನ್ನೆಷ್ಟು ಬೈಬೋದು ನಾವು? ನಾವು ಕ್ರಮ ತಗೊಂಡಿದ್ದೀವಲ್ವ.
ಸರ್, ಸರ್ಕಾರ ಬದಲಾದ್ರೂ ಕೂಡ ಪೊಲೀಸರು ಬದಲಾಗಲ್ಲ.
ನೋಡಿ
ಪೊಲೀಸ್ ಇಲಾಖೆ ಕೂಡ ಅದೇ ಅಧಿಕಾರಿಗಳಿರ್ತಾರೆ.
ನೋಡಿ, ಈ ಮುಖ್ಯಮಂತ್ರಿನೇ ಭ್ರಷ್ಟರು, ಮುಖ್ಯಮಂತ್ರಿನೇ ಕಾನೂನು ಗೌರವ ಮಾಡಲ್ಲ, ಮುಖ್ಯಮಂತ್ರಿಗೆ ನ್ಯಾಯಕ್ಕೆ ಗೌರವ ಇಲ್ಲ, ಮುಖ್ಯಮಂತ್ರಿನೇ ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಹೇಳಿಲ್ಲ ಅಂತ ಹೇಳ್ತಾರೆ.
ಅಧಿಕಾರಿಗಳು ಶಾಮೀಲಾತಿ ಈ ತರ ಆಗುತ್ತೆ ಸರ್.
ಈ ಬಾಂಗ್ಲಾದೇಶ ಪರಿಸ್ಥಿತಿ ನಿರ್ಮಾಣ ಮಾಡ್ತೀನಿ ಅಂದ್ರೆ ಒಬ್ಬ ಮುಖ್ಯಮಂತ್ರಿ ಏನ್ರಿ, ಒಂದು ಸರ್ಕಾರ ಏನ್ರಿ ಇವರು? ಯಾವುದು ಈ ಸರ್ಕಾರ? ನಾಚಿಕೆಟ್ಟ ಸರ್ಕಾರ, ನೈತಿಕತೆ ಇಲ್ಲದ ಸರ್ಕಾರ, ನೈತಿಕತೆ ಇಲ್ಲದ ಸರ್ಕಾರ. ಇವರು ಏನು ಬೇಕಾದ್ರೆ ಹೇಳಿ, ನಾವು ಇರೋದೇ ಹೀಗೆ ಅನ್ನೋಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಜನಕ್ಕೇನಾರ ರಕ್ಷಣೆ ಆಗಬೇಕು, ನೆರವು ಬರಬೇಕು ಅಂದರೆ ಈ ಸರ್ಕಾರನೇ ಸಂಪೂರ್ಣವಾಗಿ ವಜಾ ಆಗಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಒತ್ತಾಯ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.